ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಎತ್ತವನ ಮನದಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಎತ್ತವನಿಗೆ ಬೇಕಾದ್ರು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡು ಬಂದಿರೋ ಈ ಮಹಾಂತೇಶಗೆ ಬೇಕಾದ ನಿತ್ಯ ಕಂಡ ಗಂಡ.
ಕಂಡ ಕಂಡ ಯೌವನದ ಹೆಣ್ಣುಗಳು. ಎತ್ತವರೆಗೂ ಎತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಎತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾಂತೇಶನ ಒಳಗೆ ತುಂಬಿಕೊಂಡ ವಿಷದ ಕುಂಡ. ಮನದಿಚ್ಛೆಯಂತೆ ನಡೆದರೆ ಮಾತ್ರ ಇವನು ಮಹಾಂತೇಶ. ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡಿದೆ, ಆದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹ ಇಲ್ಲ.
ಮಹಾಂತೇಶ, ಮಗು ಮಹಾಂತೇಶ.
ಏನಮ್ಮ?
ಅಲ್ವೋ, ಮುಂಜಾನೆ ನಮ್ಮ ಮನೇಲಿ ಕಾಣ್ತಾನೆ ಇಲ್ಲ, ಎಲ್ಗಪ್ಪ ಹೋಗಿದ್ದಿ?
ಅಮ್ಮ, ಮನೆಯಲ್ಲಿ ಕುಳಿತು ತುಂಬಾ ಬೇಸರ ಆಗ್ತಿತ್ತು. ಹೊರಗಡೆ ಸ್ನೇಹಿತರನ್ನು ಕಾಣಲು ಹೋಗಿದ್ದೆ.
ಅಲ್ಲ ಮಹಾಂತೇಶ, ನೀನ್ ಬೆಂಗಳೂರಿಂದ ಇಲ್ಲಿಗೆ ಬರೋದೇ ಅಪರೂಪ. ಬಂದ್ರು 4 ದಿವಸ ಇರ್ತೀಯ, ಮತ್ತೆ ಹೊರಟೋಗ್ಬಿಡ್ತೀಯ. ಆ 4 ದಿವಸದಲ್ಲಿ 4 ತಾಸು ಕೂಡ ಮನೇಲಿ ಇರಲ್ಲ ಅಂತೀಯ. ನಿಮ್ಮಪ್ಪ ನೋಡಿದ್ರೆ ಮಾತ್ ಮಾತಿಗೂ ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ಇವತ್ತೊಂದ್ ದಿವಸ ಆದ್ರೂ ಮನೇಲಿ ಇರು, ಸರಿನಾ? ತೆತ್ತು ಹಾಲು.
ಇದೇನಮ್ಮ? ಅಮ್ಮ, ಚಿಕ್ಕ ಮಗುಗೆ ಹಾಲು ಕುಡಿಸ್ತಂತೆ ನೀನು ನನಗೆ ಹಾಲು ಕುಡಿಸ ಬಂದಿರುವೆಯಾ? ಅಮ್ಮ, ಈಗ ನಾನು ನಿನ್ನ ಚಿಕ್ಕ ಮಗು ಮಹಾಂತೇಶ ಅಲ್ಲ, ನಿನ್ನ ಪ್ರಾಪ್ತ ವಯಸ್ಸಿಗೆ ಬೆಳೆದು ನಿಂತ ಮಹಾಂತೇಶ ನಾನೀಗ.
ಮಹಾಂತೇಶ, ನೀನೆಷ್ಟೇ ಬೆಳೆದು ದೊಡ್ಡವನಾದ್ರು, ದೊಡ್ಡ ಸ್ಥಾನದಲ್ಲಿ ನಿಂತರು ಈ ಹೆತ್ತರ ಕಣ್ಣಿಗೆ ನೀನಿನ್ನು ಚಿಕ್ಕ ಮಗುನೇ ಕಣೋ. ನೀನ್ ಈ ಮನೇಲಿ ಇದ್ದಾಗೆಲ್ಲ ಚೊಕ್ಕಾಗಿ ಬೆಳೀಲಿ ಅಂತ ಪ್ರತಿನಿತ್ಯ ನಿನಗೆ ಹಾಲು ಕೊಡ್ತಾ ಇದ್ವಿ. ಅದರ ಅಭ್ಯಾಸ ನಾವ್ ಈಗಲೂ ಬಿಟ್ಟಿಲ್ಲ. ನೀನ್ ಈ ಮನೇಲಿ ಇದ್ದಾಗೆಲ್ಲ ಹಾಲು ಕುಡಿದು ಚೆನ್ನಾಗಿರ್ಬೇಕನ್ನೋದೇ ಈ ಹೆತ್ತರ ಆಸೆ. ಅದು ಅಲ್ಲದೆ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡ್ದಷ್ಟು ಕೆಡ್ಕಲ್ಲ, ತೆಗೆದುಕೊಳ್ಳಪ್ಪ.
ಅಮ್ಮ, ಅಮ್ಮ, ಎತ್ತ ಕರುಣೆ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತನಾಡಿಬಿಟ್ಟೆ. ದಯವಿಟ್ಟು ತಪ್ಪು ತಿಳಿಯಬೇಡಮ್ಮ. ಅಮ್ಮ, ಇನ್ನು ಮುಂದೆ ನಾನು ಈ ಊರಿಗೆ ಬಂದಾಗೊಮ್ಮೆ ನಿನ್ನ ಕೈಯಿಂದ ಹಾಲು ಕುಡಿದೇ ಹೋಗುತ್ತೇನೆ, ಆಯ್ತೆ? ಸಂತೋಷ. ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ತುಂಬಾ ಹೊತ್ತಾಗಿತ್ತು. ಅಪ್ಪ ಏನಾದ್ರು ತಪ್ಪು ತಿಳಿದುಕೊಂಡ್ರೇನಮ್ಮ?
ನೀನ್ ಮಾಡಿರೋ ತಪ್ಪು ಕಣ್ಣಿಗೆ ಕಂಡ್ರೆ ತಾನೇ ಅವ್ರು ತಪ್ಪು ತಿಳ್ಕೊಳ್ಳೋದು. ನೀನು ರಾತ್ರಿ ಕುಡಿದು ಅಲ್ಗಾಡ್ತಾ ಬರ್ಬೇಕಾದ್ರೆ ನಿಮ್ಮಪ್ಪ ಮನೇಲಿರ್ಲಿಲ್ಲ. ನೀನ್ ಕುಡಿದು ಅಲ್ಗಾಡ್ತಾ ಬರೋದನ್ನ ನಾನೇ ಕಂಡೆ. ನಿನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ನಿನ್ನ ಕೋಣೆಯಲ್ಲಿ ಮಲಗಿಸಿದೆ. ನನ್ನೊಂದಿಗೆ ಮಾತಾಡುವ ಸ್ಥಿತಿಯಲ್ಲಿ ನೀನು ಇರಲಿಲ್ಲ. ನಿನ್ನ ಘನತೆಯ ಅರಿವು ನಿನಗೆ ಉಳಿದಿರಲಿಲ್ಲ. ಇನ್ನು ಈ ನಿನ್ನ ಕೆಟ್ಟ ಚಟ ನಿಮ್ಮ ಅಪ್ಪನ ಕಣ್ಣಿಗೆ ಕಾಣಲಿಲ್ಲ. ಅದುವೇ ನಮ್ಮ ಪುಣ್ಯ ಅಂತ ತಿಳ್ಕೋಬೇಕು.
ಅಮ್ಮ,
ಹೌದು ಮಹಂತೇಶ, ಹೆತ್ತ ಕರಳು ತಾಯಿಯಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ನೀನು ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗ. 10 ಜನ ಮೆಚ್ಕೊಳ್ಳುವಂತ ಕೆಲಸ ಮಾಡ್ಬೇಕೆ ವಿನಃ ಇಂಥ ಹೀನ ಕೆಲಸಕ್ಕೆ ಕೈ ಹಾಕ್ಬಾರ್ದಪ್ಪ. ಇಂಥ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಬದುಕು ಅಧಪತನ ಕೇಳೋದಷ್ಟೇ ಅಲ್ಲ, ನಿನಗೆ ದುರಂತ ತಪ್ಪಿದ್ದಲ್ಲ ಮಹಂತೇಶ.
ಅಮ್ಮ, ಏನ್ ಹೇಳ್ತೀರಿ ನೀನು? ನಾನೇನಂತ ದೊಡ್ಡ ತಪ್ಪು ಮಾಡಿರುವೆ? ಈ ಕಲಿಯುಗದಲ್ಲಿ ಕುಡಿಯುವುದು ತಪ್ಪೇ ಅಮ್ಮ? ಕೊಲೆ, ಸುಲಿಗೆ, ಅತ್ಯಾಚಾರ ಮಾಡಿದರೆ ತಪ್ಪಾಗುತ್ತದೆ. ದುಡ್ಡಿದ್ದ ನಮ್ಮಂತ ದೊಡ್ಡವರು ಕುಡಿಯುವುದ್ರಲ್ಲಿ ಯಾವ ತಪ್ಪಿಲ್ಲ. ಅಮ್ಮ, ಇದೊಂದು ಕುಡಿಯುವುದು ಫ್ಯಾಷನ್ ಆಗಿದೆ ಅಮ್ಮ.
ಹಾಗಂತ ನೀನ್ ತಿಳ್ಕೊಂಡಿದ್ದೀಯ, ನಾವು ತಿಳ್ಕೊಬೇಕಲ್ಲ. ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ ಇದು. ಈ ಮನೆಯಲ್ಲಿ ಯಾವತ್ತೂ ತಪ್ಪಿಗೆ ಆಸ್ಪದವಿಲ್ಲ. ತಪ್ಪು ಮಾಡಿದವರು ಯಾರೇ ಈ ಜಾಗದಲ್ಲಿ ನಿಂತವರು ಕೂಡ ಅಂಥವರಿಗೆ ಶಿಕ್ಷೆ ಎಂದು ತಪ್ಪಿದ್ದಲ್ಲ. ಅಂಥವರ ಮನೆತನ ಇದು. ಅಂಥವರ ಮನೆಯಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡಕೂಡ್ದು. ಒಂದ್ ವೇಳೆ ತಪ್ಪಿ ನಡೆದಿದ್ದೆ ಆದ್ರೆ ನಿನ್ನ ಬಾಳಿಗೆ ಕುತ್ತಾಗುವುದು ಎಚ್ಚರವಿರಬಾರದು.
ತಿಳಿತಮ್ಮ ಎತ್ತರಾಜ್ಞೆ ಏನೆಂಬುದು. ಅಮ್ಮ, ಇನ್ನು ಮುಂದೆ ಯಾವ ತಪ್ಪಾದಂತೆ ನಡೆದುಕೊಳ್ತೇನೆ. ಅಮ್ಮ, ಅಮ್ಮ, ನಿನ್ನೆ ರಾತ್ರಿ ನಾನು ಕುಡಿದು ಬಂದದಕ್ಕೆ ಶಿಕ್ಷೆ ನೀಡುವುದಾದರೆ ಈ ನಿನ್ನ ಕೈಗಳಿಂದ.
ಮಹೇಶ, ಏನಪ್ಪ ಮಾಡ್ತಾ ಇದೀಯಾ? ನಮ್ಗಿರೋದು ನಿನ್ನೊಬ್ಬನೇ ಮಗ. ಹೆಣ್ಣಂದ್ರು ನೀನೆ, ಗಂಡಂದ್ರು ನೀನೆ. ನಮ್ಮಿಬ್ಬರ ಗಂಡ ಹೆಣ್ಣಿನ ಬಾಳಿಗೆ ಕಣ್ಣಾಗ್ಬೇಕಾದವನು ನೀನೆ. ನಿನ್ನಂಥ ಮಗನ ಕೆನ್ನಿಗೆ ಹೊಡೆಯುವಷ್ಟು ಸಣ್ಣ ಗುಣದವಳಪ್ಪ ಅಲ್ಲಪ್ಪ ಈ ನಿನ್ನ ತಾಯಿ. ಆದ್ರೆ ನಿನ್ನ ನಡೆ ನುಡಿ ರೀತಿ ನೀತಿ ಚೆನ್ನಾಗಿರ್ಲಿ ಅಂತ ಈ ಮಾತನ್ನ ಹೇಳಿದೆ ಅಷ್ಟೇ. ಯಾಕಂದ್ರೆ ನೀನು 100 ತಪ್ಪು ಮಾಡ್ಕೊಂಡು ಬಂದ್ರೆ ಕೂಡ ಅದನ್ನ ಕ್ಷಮಿಸುವಂತ ಮನೋಭಾವ ಈ ಹೆತ್ತ ಕರಳಲ್ಲಿದೆ. ಆದ್ರೆ ನಿನ್ನ ತಂದೆ ಅಂಥವರಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನ ಕಂಡ್ರೆ ಅವ್ರ ಕೈ ಕಾಲನ್ನೇ ಮುರಿದು ಹಾಕ್ತಾರೆ, ಕೊಲೆಗಾರರನ್ನ ಕಂಡ್ರೆ ಅವರ ಕತ್ತನ್ನೇ ಕತ್ತರಿಸಿ ಹಾಕ್ತಾರೆ. ಅಷ್ಟೊಂದು ನಿಷ್ಠೆಯಿಂದ ನಿನ್ನ ತಂದೆ ಅಂಥವರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ನಡಿಬೇಕು ಮಾಂತೇಶ.
ಅಮ್ಮ, ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತೇನೆ, ಇನ್ನು ಮುಂದೆ ಯಾವ ತಪ್ಪಾದಂತೆ ನಡೆದುಕೊಳ್ತೇನೆ. ಇದೇ ನನ್ನ ಕೊನೆಯ ಮಾತು. ಅಮ್ಮ, ಅಮ್ಮ,
ಏನಪ್ಪ
ಮತ್ತೆ ನಾನು ಇವತ್ತು ಬೆಂಗಳೂರು ಹೋಗ್ಬೇಕಮ್ಮ.
ಇವತ್ತೇ ಹೋಗ್ಬೇಕಾ?
ಹೌದಮ್ಮ.
ಏನು 4 ದಿವಸ ಇರ್ತೀನಿ.
ಇಲ್ಲಮ್ಮ, ಅಪ್ಪನ ಹತ್ರ ಹೇಳಿ ಒಂದು 10,000 ರೂಪಾಯಿ ಕೊಡಮ್ಮ.
ನೀನ್ ಯಾವಾಗ ಎಷ್ಟು ನುಲಿತಾ ಇದೆಯಾ ಅಂದ್ಮೇಲೆ ನಿಂಗೆ ಹಣ ಬೇಕು ಅಂತ ನನಗೆ ಗೊತ್ತಾಯ್ತು. ಹತ್ತಕ್ಕೆ 50,000 ಕೊಡಿಸ್ತೀನಿ. ಆದ್ರೆ ನೀನ್ ಚೆನ್ನಾಗಿ ಕಲಿತು ಬುದ್ಧಿವಂತ ಆಗ್ಬೇಕು, ಆಯ್ತಾ? ನಿಮ್ಮಪ್ಪ ಬರ್ತಾರೆ, ನೀನ್ ಸುಮ್ಮನೆ ನಿಂತ್ಕೊ.
ಏನು ಮಾದೇವಿ, ತಾಯಿ ಮಗ ನಿಂತು ಏನು ವಿಚಾರ ಮಾಡ್ತಿದ್ರಿ ಅಲ್ಲ?
ಏನಿಲ್ಲ ರೀ, ಅದು ಮಗು ಇವತ್ತೇ ಬೆಂಗಳೂರು ಹೋಗುತ್ತಂತೆ ಕಣ್ರಿ. ಪಾಪ ಅಷ್ಟೊಂದು ದೊಡ್ಡ ಸಿಟಿಲಿ ಖರ್ಚಿಗೆ ಹಣ ಬೇಡವಾ, ಅದಕ್ಕೆ ಒಂದ್ 10,000 ಅಷ್ಟೇ ಕೊಡು ಅಂತ ಕೇಳ್ತಾ ಇದ್ದ. ನಿಮ್ಮಪ್ಪ ಬರ್ಲಿ, ಕೇಳಿ ಕೊಡ್ತೀನಿ ಅಂತ ಹೇಳಿದೆ.
ಮಾದೇವಿ, ನಿನ್ನ ಮಗನಿಗೆ 10,000 ಕೊಡೋದಕ್ಕಾಗಿ ನನ್ನ ಕೇಳಬೇಕಾ? 10,000 ಏಕೆ? 50,000ಕ್ಕಿಂತ 1 ಲಕ್ಷ ಕೊಟ್ಟು ಕಳಿಸು. ಆದರೆ ನನ್ನ ಅಭ್ಯಂತರವೇನಿಲ್ಲ. ಏಕೆಂದರೆ ಮಗು ಮಾಂತೇಶ್, ನಿನ್ನ ಹತ್ರ ಕೇಳೊಂದು ಮಾತಿದೆ.
ಕೇಳಿ ಅಪ್ಪಾಜಿ, ನಿಮ್ಮ ಮಾತನ್ನು ನಾನು ಚಾಚು ತಪ್ಪದೆ ಪಾಲಿಸ್ತೇನೆ.
ನೋಡು ಮಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯ ಸ್ವಾಗತದಲ್ಲಿ ಬರುವ ಆಸ್ತಿ, ಅಂತಸ್ತು, ಐಶ್ವರ್ಯ, ಶ್ರೀ ಸಂಪತ್ತಿಗೆ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು ನೀನು. ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ನಿನ್ನ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಬದುಕು, ನಿನ್ನ ಬದುಕನ್ನು ಕಂಡು ಕುಂತಂತ 10 ಜನರು ಮೆಚ್ಚಿಕೊಳ್ಳುತ್ತಿರಬೇಕು. ಸ್ವಚ್ಛವಾದ ಇಚ್ಛೆಗಳು ಕಿಚ್ಚಿನಲ್ಲಿ ಸುಟ್ಟು ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆ ಕಾಣಬೇಕು ಇವರು ಕುಂತವರ ಕಣ್ಣಲ್ಲಿ.
ಅಪ್ಪಾಜಿ, ಎತ್ತವರ ಕರುಣಿಗೆ ಯಾವ ಕಳಂಕ ತರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ಮಾನ ಮರ್ಯಾದೆ ಶಿಖರವನ್ನೇರಿ ಈ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕ್ತೇನಂತ ನಿಮಗೆ ಮಾತು ಕೊಡ್ತೇನೆ. ಹಾ ಅಪ್ಪಾಜಿ, ನಿಮ್ಮ ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ.
ನಂಬುತ್ತೇವೆ ಮಾಂತೇಶ್, ನಿನ್ನನ್ನು ನಂಬದಿದ್ದರೆ ಮತ್ತಾರು ನಂಬಬೇಕು ನಾವು? ನಮ್ಮ ಮಾತಿನಿಂದ ನಿನ್ನ ಮನಕ್ಕೆ ಸ್ವಲ್ಪ ನೋವಾಗಿರಬಹುದು, ಆದರೆ ನಾನೇಕೆ ಈ ಮಾತನ್ನು ಹೇಳುತ್ತೇನೆ ಗೊತ್ತೇ? ಎತ್ತವರ ಆಸೆಯಂತೆ ಈ ಮನೆಯೆಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ ಪ್ರೇಮ ವಾತ್ಸಲ್ಯವೆಂಬ ಕಾಳು ಕಡಿಗಳನ್ನು ಹಾಕಿ ನಿನ್ನ ಬುದ್ಧಿಯೆಂಬ ಬೇಲೆಯನ್ನು ಎಳೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಶಿವ ಶರಣರ ಅಕ್ಕಿಯಾಗಲೆಂದು ನಾನು ಆಸೆ ಹೊತ್ತುಕೊಳ್ತಿದ್ದೆ. ಆದರೆ ಆ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರಿಗೆ ಕೂಗುವ ರಣತಾಗಬಾರದೆಂದು ನಿನಗೆ ಮುಂದಿನ ಎಚ್ಚರಿಕೆ ಹೇಳ್ತಿದ್ದೇನೆ.
ಅಪ್ಪ, ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದು ಅಲ್ಲ. ಈ ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಡಿಸುವ ಅರಗಿಣಿ ನಾನು. ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದು ಅಥವಾ ಎತ್ತ ಕರುಗೆ ಕೀರ್ತಿ ತರುವುದು. ಅಮ್ಮ, ಅಪ್ಪ, ನಾನಿನ್ನು ಹೋಗಿ ಬರ್ತೇನೆ. ರುದ್ರ, ಚೆನ್ನಾಗಿದ್ಯಾ? ನಾನು ಬೆಂಗಳೂರು ಹೋಗ್ತಾ ಇದ್ದೀನಿ.
ಚೆನ್ನಾಗಿದ್ದೇನ್ರಿ ಅಪ್ಪರ, ನಿಮ್ ದಯದಿಂದ. ಈಗ ತಾನೇ ಬಂದ್ರಿ, ಇನ್ನೊಂದ್ 4 ದಿವಸ ಇರಬಾರ್ದನ್ರಿ ಅಲ್ಲಿ.
ಇಲ್ಲ ರುದ್ರ, ಅರ್ಜೆಂಟ್ ಕೆಲಸ ಇದೆ, ಮತ್ತೆ ಸಮಯ ಸಿಕ್ಕಾಗ ಬರ್ತೇನೆ.
ರುದ್ರ, ಒಳಗಡೆ ಸೂಟ್ ಕೇಸ್ ಇದೆ, ಆ ಸೂಟ್ ಕೇಸ್ ತೆಗೆದುಕೊಂಡು ಮಹಾಂತೇಶನ ಸೂಟ್ ಕೇಸ್ 10,000 ರೂಪಾಯಿ ಇಟ್ಟು ಬಿಡು.
ಆಯ್ತ್ರಿ ಅಪ್ಪ.
ನೋಡು ಮಂತೇಶ, ಹೋದ ತಕ್ಷಣ ಫೋನ್ ಮಾಡು. ನಿಮ್ಮ ಅಮ್ಮನಿಗೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ತಿಳಿಸು. ನಿನಗೆ ಸಮಯ ಸಿಕ್ಕರೆ ಸೀದಾ ಬಂದ್ಬಿಡು, ಸರಿನಾ?
ಹಾ ಗಣ್ಯರ, ನನ್ನ ಮಗಳು ಸಹಿತ ಬೆಂಗಳೂರಾಗ ಅದಾಳ್ರಿ. ಈ ವರ್ಷ BA ಮುಗ್ತೈತ್ರಿ. ನಾವೆಲ್ಲರೂ ಚೆನ್ನಾಗಿದೀವಿ ಅಂತ ತಿಳಿಸ್ತೀರೇನ್ರಿ?
ಏನು, ನಿನ್ ಮಗಳು ಬೆಂಗಳೂರಲ್ಲಿದ್ದಾಳ? ಯಾವ ಕಾಲೇಜಿನಲ್ಲಿದ್ದಾಳೆ, ಎಲ್ಲಿದ್ದಾಳೆ? ನಿನ್ನ ಹತ್ರ ಅಡ್ರೆಸ್ ಇದ್ರೆ ಕೊಡು, ಎಲ್ಲಿ ಅಂತ ನಾನು ಹುಡುಕಬೇಕು.
ಛೇ, ಮನೆಯಲ್ಲೇ ಬಿಟ್ಟು ಬಂದೆ ದಡಿ. ಇನ್ನೊಂದ್ಸಲ ಬಂದಾಗ ಆ ವಿಳಾಸ ಕೊಡ್ತೀನಿ ದಡಿ.
ಚೆನ್ನಾಗಿದೆ ನಿನ್ ಮಾತು. ಅವನನ್ ಬೆಂಗಳೂರಲ್ಲಿ ಹೋಗಿ ಇಲ್ಲಿ ರುದ್ರನ್ ಮಗಳು ಯಾರು ಅಂತ ಹುಡುಕಾಡ್ಬೇಕಾ? ಅಡ್ರೆಸ್ ತಗೊಂಬ.
ಇಲ್ಲ ಯವ್ವ.
ಸ್ವಲ್ಪ ಮರ್ತು ಮನೆಯಲ್ಲಿ ಬಿಟ್ಟು ಬಂದಿರ್ತೇನೆ, ಇನ್ನೊಂದ್ಸರಿ ಬಂದಾಗ ಕೊಟ್ಟರಾಯ್ತು.
ಆಯ್ತಾಯ್ತು,
ಅಪ್ಪರ ಬಸ್ ಬರಕೈತೆ ತಡ್ರಿ ಅಪ್ಪ, ಹೋಗೋಣ.
ಬರ್ತೀನಿ ಅಪ್ಪಾಜಿ, ಅಮ್ಮ ಬರ್ತೇನೆ.
ನಾನು ಹೇಳಿದ ಮಾತೆಲ್ಲ ಚೆನ್ನಾಗಿ ನೆನಪಲ್ಲಿಟ್ಕೋ. ಹಾಲು ಮುಳು ಅಲ್ಲಿ ಇದು ಹೊರಗಡೆ ತಿನ್ಬೇಡ, ಮನೆಯಲ್ಲಿ ಊಟ ಮಾಡ್ಕೋ. ಟೀ ಕಾಫಿ ಎಲ್ಲ ಕುಡಿಬೇಡಪ್ಪ. ಹಾಲು ಕುಡಿ, ಬುಷ್ ಕುಡಿ, ಬಿಸಿಲೆಲ್ಲ ಸುತ್ತಾಡ್ಬೇಡ. ನೋಡು ಮತ್ತೆ ಕಪ್ಪಲಾಗ್ಬಿಟ್ಟಿದೀಯ ನೀನು. ಕಾರ್ ತಗೊಂಡೇ ಹೋಗು, AC ಜಾಸ್ತಿ ಯೂಸ್ ಮಾಡ್ಬೇಡ. ನಾನು ಹೇಳಿದ ಲಕ್ಷದಲ್ಲಿ ಇಟ್ಕೋ. ನಿಮ್ಮ ಅಮ್ಮನ ಮಾತ್ರ ಮೀರಕ್ ಹೋಗ್ಬೇಡ. ನನ್ಗೆ ಅವಾಗ ಅವಾಗ ಫೋನ್ ಮಾಡು, ನಾನು ಇಲ್ಲ ಅಂತ ಮಾತಾಡ್ತೀನಿ.
ಹೋಗ್ಲಿ ಬಿಡು ಮಾದೇವಿ, ಸಾಕು. ಹೋಗ್ಲಿ ಮಗು.
ಮೊಬೈಲ್ ಜಾಸ್ತಿ ನೋಡ್ಬೇಡ, ವಾಟ್ಸಪ್ ಫೇಸ್ಬುಕ್ ಇನ್ಸ್ಟಾ ಅಂತ ಚಿಕ್ಕ ಚಿಕ್ಕ ಹುಡುಗಿರೆಲ್ಲ ವಿಡಿಯೋ ಕಾಲ್ ಮಾಡ್ಬೇಡ ಕಣ. ಅಯ್ಯೋ ನಿಧಾನಕ್ಕೆ ಬಿಟ್ಬಿಡ್ತೀಯ. ಏನ್ ಹುಡುಗನ ಏನೋ, ನನ್ ಮಾತೇ ಕೇಳಲ್ಲ ಅಂತಾನೆ ಯಾವಾಗ್ಲೂ.
ಶಾಂತಿ ಶಾಂತಿ.
ಹೋಗ್ಬಿಟ್ನಾ?
ಏನು ಮಾದೇವಿ, ಮಗನ ವಿಚಾರದಲ್ಲಿ ನನ್ನ ಮರ್ತು ಬಿಡಕತ್ತಲ್ಲ.
ನೀನಾದ್ರೂ ಮಾಡ್ತೀನಿ.
ಮಾದೇವಿ, ನನ್ನ ಹೊಟ್ಟೆ ತುಂಬಾ ಹಸಿತಾ ಇದೆ, ನಡಿ ಹೋಗೋಣ.
ಚಿಕ್ಕ ಮಗು ಅಲ್ವಾ, ಎಲ್ಲಿ ಎಡು ಬಿಡುತ್ತೋ ಅಂತ ಭಯ ನಂಗೆ.
ಸರಿ, ಟ್ರೈನ್ ಹತ್ತು ನಾವು, ನಡಿ ಹೋಗೋಣ.